ಆ ಪದವನ್ನ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸಮಯದಲ್ಲಿ ನಿಷೇಧಿತ ಪದ ಅಂತ ಹೇಳಿ ಘೋಷಣೆ ಮಾಡ್ತಾರೆ. savithamaharshi, ಹಡಪದ ಅಪ್ಪಣ್ಣ ಬಿಜ್ಜಳದೇವ, ಹಡಪದ ಲಿಂಗಮ್ಮ, ಹಡಪದ ರೇಚಣ್ಣ. ಸಾಮಾಜಿಕ ಜೀವನದಲ್ಲಿ ಅಥವಾ ನಾವಿವತ್ತಿಗೇನು ಬದುಕ್ತಾ ಇದ್ದೀವಿ, ಈ ಸಮಾಜಕ್ಕೆ ಅವರ ಕೊಡುಗೆ ತುಂಬಾ ಇದೆ. ಸವಿತಾ ಸಮಾಜದವರು ನಾವು ಸೂರ್ಯವಂಶದವರು ಅಂತ ಹೇಳಿ ಇದೇ ಕಾರಣಕ್ಕೆ ಹೇಳುವಂತಹದ್ದು. ಸಾಮವೇದ ಅನ್ನುವಂತಹ ವೇದ ಏನಿದೆ, ಆ ವೇದವನ್ನ ಬರೆದಂತವರು ಇದೇ savithamaharshi. ಹೇಗೆ ಕೆಲವೊಂದು ಪದ ಬಳಸದಂತಹ ಸಮಯದಲ್ಲಿ ಅಟ್ರಾಸಿಟಿ ಅನ್ನುವಂತಹ ಒಂದು ಕೇಸನ್ನ ದಾಖಲು ಮಾಡಬಹುದು, ಅದೇ ರೀತಿಯಾದಂತಹ ಒಂದು ಕಾನೂನನ್ನ ನಮ್ಮ ಜಾತಿಯ ಅಥವಾ ನಮ್ಮ ಕುಲದ ಬಗ್ಗೆ ನಿಂದನಾರ್ಹವಾಗಿ ಯಾರು ಮಾತಾಡ್ತಾರೋ ಅವರಿಗೂ ಕೂಡ ಅದೇ ಕಾನೂನನ್ನ ಅನ್ವಯ ಮಾಡುವಂತಹ ಒಂದು ಕಾನೂನು ಬರಲಿ. ಈ ಸವಿತಾ ಸಮಾಜದವರು ಅಥವಾ ಕ್ಷೌರಿಕ ವೃತ್ತಿಯವರು ಅದೊಂದು ವೃತ್ತಿಗೆ ಮಾತ್ರ ಸೀಮಿತವಲ್ಲ, ಅವರು ಅನುಭವ ಮಂಟಪದಂತಹ ಅನುಭವ ಮಂಟಪವನ್ನ ಮುನ್ನಡೆಸಿದಂತಹ ಒಬ್ಬ ವ್ಯಕ್ತಿಯಾಗಿರ್ತಾರೆ. ಎಲ್ರಿಗೂ ನಮಸ್ಕಾರ, ನಾನು SHASHANK HINDU. ನೀವು ನೋಡ್ತಾ ಇದ್ದೀರಾ ಐಸಿರಿ ಟುಡೇ ಚಾನಲ್. ಸೊ ಅನೇಕ ದಿನಗಳಿಂದ ರಾಜ್ಯದಲ್ಲಿ ಒಂದು ವಿಚಾರ ಚರ್ಚೆಯಲ್ಲಿದೆ ಏನಂತ ಹೇಳಿದ್ರೆ ಅದು ಸವಿತಾ ಸಮಾಜದ ವಿಚಾರ. ಅನೇಕ ಬಾರಿ ಎಷ್ಟೋ ಜನ ಸವಿತಾ ಸಮಾಜಕ್ಕೆ ಅವಹೇಳನ ಆಗುವಂತೆ ಅಥವಾ ಅವಮಾನ ಮಾಡುವಂತೆ, ಅಪಮಾನ ಮಾಡುವಂತೆ ಒಂದಷ್ಟು ಪದಗಳನ್ನು ನಮ್ಮ ಸುತ್ತಮುತ್ತಲೇ ಬಳಸ್ತಾ ಇರ್ತಾರೆ. ಅದೇ ರೀತಿಯಾದಂತಹ ಬೆಳವಣಿಗೆ ಮೊನ್ನೆ ಮೊನ್ನೆ ರಾಜ್ಯದಲ್ಲಿ ನಡೆದಿದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಸವಿತಾ ಸಮಾಜದ ಕೊಡುಗೆಗಳೇನು, ಸವಿತಾ ಸಮಾಜದ ಪ್ರಮುಖ ವ್ಯಕ್ತಿಗಳು ಯಾರು, ಸವಿತಾ ಸಮಾಜದ ಸಂಸ್ಥಾಪಕರು ಯಾರು, ಅವರ ಮೂಲ ಪುರುಷ ಯಾರು, ಯಾವಾಗಿನಿಂದ ಈ ಸಮಾಜ ಇದೆ ಅನ್ನುವಂಥ ಅನೇಕ ವಿಚಾರಗಳನ್ನು ನಾವು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನು ಕೊನೆಯವರೆಗೆ ಸ್ಕಿಪ್ ಮಾಡದೆ ನೋಡಿ. ಮೊದಲನೇದಾಗಿ ಸವಿತಾ ಸಮಾಜದ ಮೂಲ ಪುರುಷ ಅಂತ ಹೇಳಿ ಕರೆಸಿಕೊಳ್ಳುವಂಥವ್ರು savithamaharshi ಅಂತ ಹೇಳಿ. ಕೃತಯುಗದ ಸಮಯದಲ್ಲಿ ಶಿವನ ಬಲಗಣ್ಣಿನಿಂದ ಬಂದಂತಹ ವ್ಯಕ್ತಿ, ಬಲಗಣ್ಣಿನಿಂದ ಹುಟ್ಟಿದಂತಹ ವ್ಯಕ್ತಿ ಅಂತ ಹೇಳಿ ಈ ಮನುಷ್ಯನನ್ನ, ಈ ವ್ಯಕ್ತಿಯನ್ನ ಕರೀತಾರೆ. ಸೊ ಶಿವನ ಬಲಗಣ್ಣೇನಿದೆ ಅದು ಸೂರ್ಯನನ್ನ ಪ್ರತಿಬಿಂಬಿಸುವಂತಹದ್ದು, ಸೂರ್ಯನನ್ನ ಸಂಕೇತ ಸಂಕೇತಿಸುವಂತಹದ್ದು. ಹಾಗಾಗಿ ಸವಿತಾ ಸಮಾಜದವರು ನಾವು ಸೂರ್ಯವಂಶದವರು ಅಂತ ಹೇಳಿ ಇದೇ ಕಾರಣಕ್ಕೆ ಹೇಳುವಂತಹದ್ದು. ಈ savithamaharshi ಭೂಮಿಗೆ ಬಂದಂತಹ ಸಮಯದಲ್ಲಿ ಈಗೇನು ನಾವು ನಾಲ್ಕು ವೇದಗಳನ್ನು ನೋಡ್ತೀವಿ, ಆ ನಾಲ್ಕು ವೇದಗಳಲ್ಲಿ ಸಾಮವೇದ ಅನ್ನುವಂಥ ವೇದ ಏನಿದೆ ಆ ವೇದವನ್ನು ಬರೆದಂಥವರು ಇದೇ savithamaharshi ಅಂತ ಹೇಳಿ ನಮಗೆ ಉಲ್ಲೇಖಗಳು ನೋಡಲಿಕ್ಕೆ ಸಿಗುತ್ತೆ. ಈ ಅಷ್ಟು ಉಲ್ಲೇಖಗಳು ನಮಗೆ ಕಾಶಿಯ ಒಂದಷ್ಟು ಗ್ರಂಥಗಳಲ್ಲಿ ನಮಗೆ ನೋಡಲಿಕ್ಕೆ ಸಿಗುತ್ತೆ. ಇನ್ನು ಬ್ರಾಹ್ಮಣರು ಪೂಜೆ ಮಾಡುವಂತಹ ಗಾಯತ್ರಿ ಅನ್ನುವಂತಹ ಒಂದು ದೇವಿ ಏನಿದ್ದಾಳೆ, ಸವಿತೃ ಅಂತ ಹೇಳಿ ಏನು ಕರಿತೀವಿ, ಆ ಸವಿತೃ ಅಥವಾ ಗಾಯತ್ರಿ ಅನ್ನುವಂತಹ ದೇವತೆ ಇದೇ ಸವಿತಾ ಮಹರ್ಷಿಯ ಮಗಳು ಅಂತ ಹೇಳಿ ನಮಗೆ ಉಲ್ಲೇಖಗಳು ನೋಡಲಿಕ್ಕೆ ಸಿಗುತ್ತೆ. ಸೊ ಈ savithamaharshi ಅನ್ನುವಂತಹ ಮುನಿಗಳೇ ಸವಿತಾ ಸಮಾಜದ ಮೂಲ ಪುರುಷ ಅಂತ ಹೇಳಿ ನಮಗೆ ಉಲ್ಲೇಖಗಳು ನೋಡಲಿಕ್ಕೆ ಸಿಗುತ್ತೆ. ಇನ್ನು ಹನ್ನೆರಡನೇ ಶತಮಾನಕ್ಕೆ ಹೋದಂತಹ ಸಮಯದಲ್ಲಿ ನಮಗೆ ಬಸವಣ್ಣನವರ ಕಾಲದಲ್ಲಿ ಹಡಪದ ಅಪ್ಪಣ್ಣ ಅನ್ನುವಂಥ ಒಬ್ಬರು ವ್ಯಕ್ತಿ ನೋಡಲಿಕ್ಕೆ ಸಿಗ್ತಾರೆ. ಅವರು ಸವಿತಾ ಸಮಾಜವನ್ನ ಪ್ರತಿನಿಧಿಸುವಂತಹ ಪ್ರಮುಖ ವ್ಯಕ್ತಿಗಳಲ್ಲಿ ಒಬ್ಬರು. ಈ ಹಡಪದ ಅಪ್ಪಣ್ಣ ಅನ್ನುವಂಥವ್ರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮೊಸಬಿನಾಳ ಅನ್ನುವಂತಹ ಗ್ರಾಮದಲ್ಲಿ ಚನ್ನವೀರಪ್ಪ ಮತ್ತು ದೇವೀರಮ್ಮ ಅನ್ನುವಂತಹ ದಂಪತಿಗೆ ಜನಿಸ್ತಾರೆ. ಬಾಲ್ಯದಿಂದಲೇ ತಂದೆ ಕ್ಷೌರಿಕ ವೃತ್ತಿಯನ್ನ ಮಾಡ್ತಾ ಇರ್ತಾರೆ. ಇವರು ಕೂಡ ಅದೇ ವೃತ್ತಿಯನ್ನ ತಮ್ಮ ವಿದ್ಯಾಭ್ಯಾಸದ ನಂತರ ಆ ವೃತ್ತಿಯನ್ನ ಆರಂಭ ಮಾಡ್ತಾರೆ. ತಮ್ಮ ಗುರುಗಳ ಜೊತೆನೆ ಬಾಲ್ಯದಲ್ಲಿ ಅವರು ಕೂಡಲ ಸಂಗಮದಲ್ಲಿರ್ತಾರೆ. ಹಡಪ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಈ ಕ್ಷೌರಿಕ ವೃತ್ತಿಯವರು ತಮ್ಮ ಕ್ಷೌರದ ಒಂದಷ್ಟು ಸಾಮಗ್ರಿಗಳನ್ನ ಇಡ್ಲಿಕ್ಕೆ ಒಂದು ಸಣ್ಣ ಚೀಲದ ತರ ಇರುತ್ತಲ್ಲ, ಅದನ್ನ ಹಡಪ ಅಂತ ಹೇಳಿ ಕರೀತಾ ಇರ್ತಾರೆ. ಹಾಗಾಗಿ ಇವರಿಗೆ ಹಡಪದ ಅಪ್ಪಣ್ಣ ಅಂತ ಹೇಳಿ ಕರೆಯುವಂತಹದ್ದು. ಅವರು ಯಾವಾಗಲೂ ಆ ಚೀಲವನ್ನ ತಮ್ಮ ಸೊಂಟಕ್ಕೆ ಸಿಕ್ಕಿಸ್ಕೊಂಡು ಓಡಾಡ್ತಾ ಇದ್ರು ಅನ್ನೋ ಕಾರಣಕ್ಕೋಸ್ಕರ ಹಡಪದ ಅಪ್ಪಣ್ಣ ಅಂತ ಹೇಳಿ ಇವರನ್ನ ಕರೆಯುವಂತಹದ್ದು. ಬಾಲ್ಯದಿಂದಲೇ ಬಸವಣ್ಣನವರ ಜೊತೆಗೆ ಸಂಬಂಧ ಚೆನ್ನಾಗಿರುತ್ತೆ. ಬಾಲ್ಯಾವಸ್ಥೆಯಿಂದಲೇ ಗೆಳೆಯರಾಗಿರ್ತಾರೆ. ಮುಂದಿನ ದಿನಗಳಲ್ಲಿ ಇವರಲ್ಲಿರ್ತಕ್ಕಂತಹ ಪ್ರೌಢಿಮೆ, ಇವರ ಅಧ್ಯಯನ, ಇವರ ಪ್ರಬುದ್ಧತೆ ಎಲ್ಲವನ್ನೂ ಗಮನಿಸಿದಂತಹ ಬಸವಣ್ಣನವರು ಇವರನ್ನೂ ಕೂಡ ಅವರು ಅನುಭವ ಮಂಟಪಕ್ಕೆ ಕರೆದುಕೊಂಡು ಹೋಗ್ತಾರೆ. ತದನಂತರ ಅನುಭವ ಮಂಟಪಕ್ಕೆ ಹೋದಂತಹ ಸಮಯದಲ್ಲಿ ಒಂದಷ್ಟು ಹೊರಗಡೆ ಮಾತಿರುತ್ತೆ. ಏನಂತ ಹೇಳಿದ್ರೆ, ಯಾರು ಸವಿತಾ ಸಮಾಜದವರು, ಯಾರು ಈ ಕ್ಷೌರಿಕ ವೃತ್ತಿಯವರು ಇರ್ತಾರೋ ಅವರನ್ನ ಬೆಳಗ್ಗೆ ನೋಡಿದ್ರೆ ಇಡೀ ದಿನ ಕೆಟ್ಟದಾಗಿರುತ್ತೆ, ಒಳ್ಳೇದಾಗಲ್ಲ ಅನ್ನುವಂಥ ಮಾತನ್ನ ಆಡ್ತಾ ಇರ್ತಾರೆ. ಅದೇ ಕಾರಣಕ್ಕೆ ಈ ಮೌಢ್ಯವನ್ನ ಹೊರದೂಗಿಸಬೇಕು, ಇದನ್ನು ಹೋಗಲಾಡಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಬಸವಣ್ಣನವರು ಅನುಭವ ಮಂಟಪದಲ್ಲಿ ಎಲ್ಲರನ್ನೂ ಕರೆದು ತನ್ನ ಭಕ್ತ ಅನುಯಾಯಿಗಳಿಗೆಲ್ಲರಿಗೂ ಕೂಡ ಸೂಚಿಸಿರ್ತಾರೆ. ಏನಂತ ಹೇಳಿದ್ರೆ, ಪ್ರತಿನಿತ್ಯ ಬೆಳಗ್ಗೆ ಎದ್ದಂತಹ ಸಮಯದಲ್ಲಿ ಎಲ್ಲರೂ ಕೂಡ ಹಡಪದ ಅಪ್ಪಣ್ಣನವರ ಮುಖವನ್ನು ನೋಡಿಯೇ ದಿನವನ್ನ ಆರಂಭ ಮಾಡಬೇಕು ಅನ್ನುವಂತಹ ಆಜ್ಞೆಯನ್ನ ಮಾಡಿರ್ತಾರೆ. ಸೊ ಬಸವಣ್ಣನವರ ಮೌಢ್ಯ ವಿರೋಧ ಈ ರೀತಿಯಾಗಿ ಇರ್ತಾ ಇತ್ತು. ಇನ್ನು ಮುಂದುವರೆದು ಹಡಪದ ಅಪ್ಪಣ್ಣನವರಂತೂ ಇನ್ನೂರ ಐವತ್ತಕ್ಕೂ ಹೆಚ್ಚು ವಚನಗಳನ್ನ ರಚನೆ ಮಾಡ್ತಾರೆ. ಅವರ ವಚನ ನಾಮಾಂಕಿತ ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ ಅಂತ ಹೇಳಿ. ತದನಂತರ ಅವರ ಅಧ್ಯಯನವನ್ನ, ಅವರ ಪ್ರಬುದ್ಧತೆಯನ್ನ, ಅವರ ನಿಷ್ಠತೆಯನ್ನ ನೋಡಿದಂತಹ ಬಸವಣ್ಣನವರು ಇವರನ್ನ ತನ್ನ ಆಪ್ತ ಕಾರ್ಯದರ್ಶಿಯನ್ನಾಗಿ ನೇಮಿಸ್ಕೊಳ್ತಾರೆ. ಮುಂದಿನ ದಿನದಲ್ಲಿ ಅನುಭವ ಮಂಟಪದ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡ್ತಾರೆ. ಅಂದ್ರೆ ಈ ಸವಿತಾ ಸಮಾಜದವರು ಅಥವಾ ಕ್ಷೌರಿಕ ವೃತ್ತಿಯವರು ಅದೊಂದು ವೃತ್ತಿಗೆ ಮಾತ್ರ ಸೀಮಿತವಲ್ಲ, ಅವರು ಅನುಭವ ಮಂಟಪದಂತಹ ಅನುಭವ ಮಂಟಪವನ್ನ ಮುನ್ನಡೆಸಿದಂತಹ ಒಬ್ಬರು ವ್ಯಕ್ತಿಯಾಗಿರ್ತಾರೆ. ಸೊ ಆ ರೀತಿಯಾದಂತಹ ವ್ಯಕ್ತಿಗೆ ಬಸವಣ್ಣನವರು ಒಂದು ಸ್ಥಾನವನ್ನು ನೀಡಿರ್ತಾರೆ. ಜೊತೆಗೆ ಅವರನ್ನ ನಿಜ ಸುಖಿ ಅಪ್ಪಣ್ಣ ಅಂತಾನೆ ಕರೀತಾ ಇರ್ತಾರೆ. ಆ ರೀತಿಯಾದಂತಹ ಆಧ್ಯಾತ್ಮ ಭಾವ ಅವರಲ್ಲಿರುತ್ತೆ. ಸೊ ಈ ರೀತಿಯಾಗಿ ಸಾಧನೆ ಮಾಡಿದಂತಹ ಅಪ್ಪಣ್ಣನವರು ಸವಿತಾ ಸಮಾಜದ ಪ್ರಮುಖ ವ್ಯಕ್ತಿಗಳಲ್ಲಿ ಒಬ್ಬರು. ಇನ್ನು ಬಸವಣ್ಣನವರಿಗೆ ಆಶ್ರಯ ನೀಡಿದಂತಹ ಈ ಬಿಜ್ಜಳ ದೇವ ಏನಿದ್ದಾನೆ, ರಾಜ ಏನಿದ್ದಾನೆ, ಅವನು ಕೂಡ ಸ್ವತಃ ಸವಿತಾ ಸಮಾಜಕ್ಕೆ ಸೇರಿರ್ತಾನೆ. ಬಸವಣ್ಣನವರ ಅನುಯಾಯಿಗಳು, ಬಸವ ತತ್ವ, ಬಸವ ಧರ್ಮ ಇವತ್ತಿಗೆ ಇಡೀ ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ ಯಾವ ಮಟ್ಟಿನಲ್ಲಿ ವ್ಯಾಪಿಸ್ಕೊಂಡಿದೆ ಅಂತ ಹೇಳಿದ್ರೆ, ಸುಮಾರು ಲಕ್ಷ ಕೋಟಿಗಳಲ್ಲಿ ಆ ಒಂದು ಪಂಥವನ್ನ, ಆ ಒಂದು ಧರ್ಮ ಅಥವಾ ಆ ಒಂದು ಜಾತಿಯನ್ನ ಅಥವಾ ಆ ಒಂದು ಅನುಸರಣಾ ಪದ್ಧತಿಯನ್ನ ಪಾಲಿಸ್ತಾ ಇರುವಂಥವ್ರು ಇದ್ದಾರೆ. ಆ ರೀತಿಯಾದಂತಹ ಬಸವಣ್ಣನವರಿಗೆ ನೆಲೆ ಮಾಡಿಕೊಟ್ಟಂಥವ್ರು ಯಾರು ಅಂತ ಹೇಳಿದ್ರೆ ಅದು ಬಿಜ್ಜಳ ದೇವ, ಸವಿತಾ ಸಮಾಜದ ವ್ಯಕ್ತಿ ಎನ್ನುವಂತಹದ್ದು. ಇನ್ನು ಹಡಪದ ಲಿಂಗಮ್ಮ ಅಂತ ಹೇಳಿ, ಅವರು ಕೂಡ ಬೇರೆ ಯಾರು ಅಲ್ಲ, ನಾನು ಮುಂಚೆ ತಿಳಿಸಿದಂತಹ ಹಡಪದ ಅಪ್ಪಣ್ಣನವರ ಹೆಂಡತಿ. ಇವರು ಕೂಡ ಮೂರ್ತಿ ಪೂಜೆಯ ವಿರೋಧಕರಾಗಿರ್ತಾರೆ. ಬಾಲ್ಯದಿಂದಲೂ ಕೂಡ ಇದೇ ರೀತಿಯಾದಂತಹ ವಾತಾವರಣದಲ್ಲಿ ಬೆಳೆದು ಬಂದು ಮುಂದೆ ಹಡಪದ ಅಪ್ಪಣ್ಣನವರನ್ನ ಮದುವೆಯಾದ ನಂತರದಲ್ಲಿ ಇವರೂ ಕೂಡ ಅನುಭವ ಮಂಟಪಕ್ಕೆ ಬರ್ತಾರೆ. ಇವರು ಅನುಭವ ಮಂಟಪಕ್ಕೆ ಬಂದಂತಹ ನಂತರದಲ್ಲಿ ಅಲ್ಲಿ ಎಲೆಯನ್ನ ವಿತರಿಸುವಂತಹ ಕೆಲಸವನ್ನ, ಆ ಜವಾಬ್ದಾರಿಯನ್ನ ಇವರಿಗೆ ನೀಡಲಾಗಿರುತ್ತೆ. ಅದನ್ನು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇರ್ತಾರೆ. ಜೊತೆಗೆ ನೂರ ಹದಿನಾಲ್ಕು ವಚನಗಳನ್ನ ಇವರೂ ಕೂಡ ರಚನೆ ಮಾಡ್ತಾರೆ. ಅಂದ್ರೆ ಹಡಪದ ಲಿಂಗಮ್ಮ ಅವರು ನೂರ ಹದಿನಾಲ್ಕು ವಚನಗಳನ್ನ ರಚನೆ ಮಾಡ್ತಾರೆ. ಇವರ ವಚನ ನಾಮಾಂಕಿತ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ ಅಂತ ಹೇಳಿ. ಸೊ ಇದೇ ರೀತಿಯಾಗಿ ಗಂಡ ಹೆಂಡತಿ ಇಬ್ಬರು ಕೂಡ ಸಾರ್ಥಕವಾದಂತಹ ಆಧ್ಯಾತ್ಮಿಕ ಜೀವನವನ್ನ ಸವಿಸ್ತಾರೆ. ಸೊ ಇವರು ಸವಿತಾ ಸಮಾಜದ ಪ್ರಮುಖ ವ್ಯಕ್ತಿಗಳಲ್ಲಿ ಇಬ್ಬರು. ಇನ್ನೊಬ್ಬರು ನಮಗೆ ನೋಡಲಿಕ್ಕೆ ಸಿಗುವಂಥವ್ರು ಹಡಪದ ರೇಚಣ್ಣ ಅಂತ ಹೇಳಿ. ಇವರು ಕೂಡ ಸಮಾನ ಕಾಲಮಾನದವರು, ಬಸವಣ್ಣನವರ ಕಾಲಮಾನದವರು, ಹಡಪದ ಅಪ್ಪಣ್ಣನವರ ಕಾಲಮಾನದವರು, ಹಡಪದ ಲಿಂಗಮ್ಮನವರ ಕಾಲಮಾನದವರು. ಸೊ ಇವರು ಕೂಡ ಅದೇ ಅನುಭವ ಮಂಟಪದಲ್ಲಿರ್ತಾರೆ ರೇಚಣ್ಣನವರು. ಇವರು ನಿಷ್ಕಳಂಕ ಕೂಡಲ ಸಂಗಮ ದೇವ ಅನ್ನುವಂತಹ ವಚನ ನಾಮದೊಂದಿಗೆ ಒಂಬತ್ತು ವಚನಗಳನ್ನು ನಿರ್ಮಿಸ್ತಾರೆ, ಒಂಬತ್ತು ವಚನಗಳನ್ನು ರಚನೆ ಮಾಡ್ತಾರೆ. ಸೊ ಇದು ಸವಿತಾ ಸಮಾಜದ ಕೊಡುಗೆ ಸಾಮಾಜಿಕ ಜೀವನದಲ್ಲಿ, ಅಥವಾ ನಾವಿವತ್ತಿಗೇನು ಬದುಕ್ತಾ ಇದ್ದೀವಿ ಈ ಸಮಾಜಕ್ಕೆ ಅವರ ಕೊಡುಗೆ ತುಂಬ ಇದೆ. ಸೊ ಅಷ್ಟೇ ಅಲ್ಲದೆ ಅವರ ಸಮಾಜಕ್ಕೆ ಅವಮಾನವಾಗುವಂತಹ, ಅವರ ಸಮಾಜಕ್ಕೆ ನಿಂದಿಸುವಂತಹ ಒಂದಷ್ಟು ಪದಗಳಿದ್ದಾವೆ. ಒಂದು ಪದ ಅಂತೂ ಪ್ರಮುಖವಾಗಿ ನಮಗೆ ನೋಡಲಿಕ್ಕೆ ಸಿಗುತ್ತೆ. ಆ ಪದವನ್ನು ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸಮಯದಲ್ಲಿ ಆ ಪದವನ್ನು ನಿಷೇಧಿತ ಪದ ಅಂತ ಹೇಳಿ ಘೋಷಣೆ ಮಾಡ್ತಾರೆ. ಆ ಪದವನ್ನು ಯಾರೂ ಕೂಡ ಸಾರ್ವಜನಿಕವಾಗಿ ಆಗಲಿ ಅಥವಾ ಇಬ್ರು ಮೂರು ಜನ ಇದ್ದಾಗಲೂ ಕೂಡ ಆ ಪದವನ್ನು ಬಳಸಬಾರ್ದು, ಅದು ನಿಷೇಧಿತ ಪದ ಅಂತ ಹೇಳಿ ಘೋಷಣೆ ಮಾಡ್ತಾರೆ. ಆದರೂ ಕೂಡ ಆ ಪದದ ಬಳಕೆ ಏನು ಕಡಿಮೆ ಆಗಲಿಲ್ಲ. ನಮ್ಮ ನಿಮ್ಮ ನಡುವೆ ಒಂದಷ್ಟು ಜನ ಮಾತಾಡುವಂಥವ್ರು ಇರ್ತಾರೆ. ಸವಿತಾ ಸಮಾಜದ ಒಂದು ಬೇಡಿಕೆ ಏನು ಅಂತ ಹೇಳಿದ್ರೆ, ಹೇಗೆ ಕೆಲವೊಂದು ಪದ ಬಳಸದಂತಹ ಸಮಯದಲ್ಲಿ ಅಟ್ರಾಸಿಟಿ ಅನ್ನುವಂಥ ಒಂದು ಕೇಸನ್ನು ದಾಖಲು ಮಾಡಬಹುದು, ಅದೇ ರೀತಿಯಾದಂತಹ ಒಂದು ಕಾನೂನನ್ನು ನಮ್ಮ ಜಾತಿಯ ಅಥವಾ ನಮ್ಮ ಕುಲದ ಬಗ್ಗೆ ನಿಂದನಾರ್ಹವಾಗಿ ಯಾರು ಮಾತಾಡ್ತಾರೋ ಅವರಿಗೂ ಕೂಡ ಅದೇ ಕಾನೂನನ್ನು ಅನ್ವಯ ಮಾಡುವಂತಹ ಒಂದು ಕಾನೂನು ಬರಲಿ ಅಂತ ಹೇಳಿ ಅವರ ಅಪೇಕ್ಷೆ ಇದೆ. ಸೊ ಅದೇ ರೀತಿಯಾದಂತಹ ಅಪೇಕ್ಷೆಯನ್ನು ಅವರು ಕೂಡ ಮೆಮೊರಂಡಮ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ತಲುಪಿಸಿದ್ದಾರೆ. ಮುಖ್ಯಮಂತ್ರಿಗಳ ನಿಟ್ಟಿನಲ್ಲಿ ಏನು ತೀರ್ಮಾನ ತೆಗೆದುಕೊಳ್ತಾರೆ ಅನ್ನುವಂತಹದ್ದನ್ನು ಕಾದು ನೋಡೋಣ. ಇದಾಗಿತ್ತು ಈ ವಿಡಿಯೋದ ವಿಚಾರ. ಸವಿತಾ ಸಮಾಜದ ಕೊಡುಗೆಗಳು, ಪ್ರಮುಖವಾದಂತಹ ವ್ಯಕ್ತಿಗಳ ವಿಷಯ ಇಷ್ಟಾಗಿದೆ. ಇದೇ ರೀತಿಯಾದಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಫಾಲೋ ಮಾಡಿ. ಜೊತೆಗೆ ಈ ವಿಡಿಯೋದ ಬಗ್ಗೆ ನಿಮ್ಗೇನು ಅನ್ನಿಸ್ತು ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ. ನಮ್ಮೆಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
Aisiri Today, voice of democracy.